ಬಿಕರ್ನಕಟ್ಟೆ ಕಾರ್ಮೆಲ್ ಹಿಲ್ನ ಬಾಲಯೇಸುವಿನ ಪುಣ್ಯಕ್ಷೇತ್ರ ವಾರ್ಷಿಕ ಮಹೋತ್ಸವ ಜನವರಿ ಹದಿನಾಲ್ಕರ ಹಾಗೂ ಹದಿನೈದರಂದು ನಡೆಯಲಿದೆ. ಪ್ರೆಸ್ ಕ್ಲಬ್ನಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಕ್ಷೇತ್ರದ ಗುರುಮಠದ ಮುಖ್ಯಸ್ಥ ರೆವರೆಂಡ್ ಫಾದರ್ ಮೆಲ್ವಿನ್ ಡಿಕೂನಾ, ಜನವರಿ ಹದಿನಾಲ್ಕರಂದು ಸಂಜೆ ಆರು ಗಂಟೆಗೆ ಮಹೋತ್ಸವದ ಬಲಿಪೂಜೆಯನ್ನ ಉಡುಪಿ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷ ರೆವರೆಂಡ್ ಫಾದರ್ ಜೆರಾಲ್ಡ್ ಐಸಾಕ್ ಲೋಬೋ ನಿರ್ವಹಿಸಲಿದ್ದಾರೆ. ಅದೇ ದಿನ ಬೆಳಿಗ್ಗೆ ಹತ್ತು ಗಂಟೆಗೆ ವೃದ್ಧರು ಹಾಗೂ ಅಸ್ವಸ್ಥರಿಗಾಗಿ ಮಂಗಳೂರು ಧರ್ಮ ಪ್ರಾಂತ್ಯದ ನಿವೃತ್ತ ಧರ್ಮಾಧ್ಯಕ್ಷ ರೆವರೆಂಡ್ ಫಾದರ್ ಡಾಕ್ಟರ್ ಅಲೋಶಿಯಸ್ ಪಾವ್ಲಾ ಡಿಸೋಜ ವಿಶೇಷ ಬಲಿಪೂಜೆಯನ್ನ ನೆರವೇರಿಸಲಿ ನೆರವೇರಿಸಲಿದ್ದಾರೆ. ಜನವರಿ ಹದಿನೈದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಕಾರವಾರ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ರೆವರೆಂಡ್ ಫಾದರ್ ದುಮಿಂಗ್ ಡಾಯಸ್ ಬಲಿಪೂಜೆ ನಿರ್ವಹಿಸಲಿದ್ದು, ಇದು ಮಕ್ಕಳಿಗಾಗಿ ಅರ್ಪಿಸಲಾಗುವ ವಿಶೇಷ ಪೂಜಾ ವಿಧಿಯಾಗಿದೆ. ಮಹೋತ್ಸವದ ಸಮಾರೋಪ ಪ್ರಾರ್ಥನಾ ವಿಧಿ ಸಂಜೆ ಆರು ಗಂಟೆಗೆ ಮಂಗಳೂರು ಧರ್ಮ ಪ್ರಾಂತ್ಯದ ಪ್ರಧಾನ ಗುರು ರೆವರೆಂಡ್ ಫಾದರ್ ಮೊನ್ಸಿಂಜರ್ ಮ್ಯಾಕ್ಸಿಮ್ ನೊರೊನ್ನ ನೆರವೇರಿಸಲಿದ್ದಾರೆ. ಈ ಎರಡು ದಿನದ ವಾರ್ಷಿಕ ಮಹೋತ್ಸವದ ಅಂಗವಾಗಿ ನವೇನ ಪ್ರಾರ್ಥನೆ ಜನವರಿ ಐದರಿಂದ ಜನವರಿ ಹದಿಮೂರರವರೆಗೆ ನಡೆಯಲಿದೆ. ಜನವರಿ ಐದರಂದು ಬೆಳಿಗ್ಗೆ ಹತ್ತು ಮೂವತ್ತರ ಪ್ರಾರ್ಥನಾ ವಿಧಿಯನ್ನ ಬಾರೇಲಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷ ರೆವರೆಂಡ್ ಫಾದರ್ ಇಗ್ನೇಷಿಯಸ್ ಡಿಸೋಜಾರ್ ಅವರು ನೆರವೇರಿಸಲಿದ್ದಾರೆ. ಆ ದಿನದಂದು ಅನಿವಾಸಿ ಭಾರತೀಯರಿಗಾಗಿ ಪ್ರಾರ್ಥಿಸಲಾಗುತ್ತದೆ. ಜನವರಿ ಹತ್ತರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಬಲಿಪೂಜೆಯನ್ನ ಬಳ್ಳಾರಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ರೆವರೆಂಡ್ ಫಾದರ್ ಹೆನ್ರಿ ಡಿಸೋಜಾ ಇವರು ನೆರವೇರಿಸಲಿದ್ದಾರೆ. ಈ ದಿನದಂದು ಎಲ್ಲಾ ಮಕ್ಕಳಿಗಾಗಿ ಪ್ರಾರ್ಥಿಸಲಾಗುತ್ತದೆ. ದಿವ್ಯಬಾಲ ಯೇಸುವಿನ ಮೆರವಣಿಗೆಯನ್ನ ಪ್ರತಿದಿನ ಸಂಜೆ ಬಲಿಪೂಜೆಯ ಬಳಿಕ ಸುಮಾರು ಏಳು ಹದಿನೈದಕ್ಕೆ ಹಮ್ಮಿಕೊಳ್ಳಲಾಗಿದೆ. ಮಹೋತ್ಸವದ ಹೊರೆಕಾಣಿಕೆಯು ಜನವರಿ ಮೂರರಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಹೋಲಿ ಕ್ರಾಸ್ ಚರ್ಚ್ ಕುಲಶೇಖರದಿಂದ ಆರಂಭಗೊಂಡು ಹೊರೆಕಾಣಿಕೆಯ ಕೊನೆಗೆ ಸಹಬಾಳ್ವೆ ಎನ್ನುವ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬಳಿಕ ಸಂತ ಅಲೋಶಿಯಸ್ ವಿಶ್ವವಿದ್ಯಾಲಯದ ಉಪಕುಲಪತಿ ವಂದನೀಯ ಡಾಕ್ಟರ್ ಪ್ರವೀಣ್ ಮಾರ್ಟಿಸ್ ಧ್ವಜಾರೋಹಣ ನೆರವೇರಿಸಲಿದ್ದಾರೆ. ನವೇನ ಹಾಗೂ ಹಬ್ಬದ ದಿನಗಳಲ್ಲಿ ಮಧ್ಯಾಹ್ನದ ವೇಳೆ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ನಡೆಯಲಿದೆ. ಜನವರಿ ಏಳರಂದು ಬೆಳಿಗ್ಗೆ ಎಂಟು ಮೂವತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಕಣ್ಣಿನ ಶಿಬಿರವನ್ನ ಏರ್ಪಡಿಸಲಾಗಿದೆ. ಜನವರಿ ಒಂಬತ್ತು ಹಾಗೂ ಹತ್ತರಂದು ಬೆಳಿಗ್ಗೆ ಎಂಟು ಮೂವತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ರಕ್ತದಾನ ಶಿಬಿರವನ್ನ ಏರ್ಪಡಿಸಲಾಗಿದೆ. ನವೇನ ಹಾಗೂ ಹಬ್ಬದ ದಿನಗಳಲ್ಲಿ ಶಿಲುಬೆಯ ಸಂತ ಯೋವನ್ನರ ಜೀವನ ಹಾಗೂ ಬೋಧನೆಗಳನ್ನು ಆಧರಿಸಿ ಒಂದು ವಿಶೇಷ ವಸ್ತು ಪ್ರದರ್ಶನವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ವಿವಿಧ ಕಾರ್ಯಕ್ರಮಗಳ ವಿವರವನ್ನ ನೀಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕ್ಷೇತ್ರದ ನಿರ್ದೇಶಕ ರೆವರೆಂಡ್ ಫಾದರ್ ಸ್ಟೀಫನ್ ಪಿರೇರಾ, ಕಾರ್ಮೆಲ್ ಸಭೆಯ ರೆವರೆಂಡ್ ಫಾದರ್ the Fernandes, ವಾಲೋಕ ಜೇಜು ಕುಟಂ ಸಂಸ್ಥೆಯ ಉಪಾಧ್ಯಕ್ಷ ವಲೇರಿಯನ್ ಫುರ್ಟಾಡೋ, ಕ್ಷೇತ್ರದ ವ್ಯವಸ್ಥಾಪಕ ವಿಲ್ಫ್ರೆಡ್ ಲಾಸ್ರಾದೋ ಉಪಸ್ಥಿತರಿದ್ದರು.
ನಿಮಗಾಗಿ ಒಂದು ವಿಶೇಷ ಪರಮ ಪ್ರಸಾದದ ಆರಾಧನೆಯನ್ನು ನೆರವೇರಿಸಿ ಈ ವಿಶೇಷ ಬೇಡಿಕೆಗಳಾಗಿ ಆಗಿ ನಾವು ಪ್ರಾರ್ಥಿಸುತ್ತೇವೆ. ಇದು ಬೆಳಿಗ್ಗೆ ಹನ್ನೊಂದು ನಲವತ್ತೈದರಿಂದ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆ ತನಕ ಒಂದು ನಲವತ್ತೈದು ಗಂಟೆಗಳ ವಿಶೇಷ ಆರಾಧನಾ ವಿಧಿ ಆಗಿರುತ್ತದೆ.
ಅದೇ ರೀತಿ ಈ ನೊ ನೊವೇನ ದಿನಗಳಲ್ಲಿ ಪ್ರತಿದಿನ ಸಂಜೆ ಏಳು ಹದಿನೈದರಿಂದ ಏಳು ನಲವತ್ತೈದರ ತನಕ ಬಾಲಯೇಸುವಿನ ಪ್ರತಿಮೆಯಿಂದ ಒಂದು ಮೆರವಣಿಗೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಹಬ್ಬಕ್ಕೆ ಹೊರೆ ಕಾಣಿಕೆಯನ್ನ ನಾವು ಜನವರಿ ತಿಂಗಳ ಮೂರರಂದು ಶನಿವಾರದಂದು ನಾವು ಹಮ್ಮಿಕೊಂಡಿದ್ದೇವೆ. ಈ ಹೊರೆ ಕಾಣಿಕೆಯು ಸಂಜೆ ನಾಲ್ಕೂವರೆ ಗಂಟೆಗೆ ಕುಲಶೇಖರ ಹೋಲಿ ಕ್ರಾಸ್ ಚರ್ಚ್ನಿಂದ ಆರಂಭವಾಗಿ ಐದೂವರೆ ಗಂಟೆಗೆ ಪುಣ್ಯಕ್ಷೇತ್ರದ ವಠಾರವನ್ನ ತಲುಪುತ್ತದೆ. ಆ ನಂತರ ಸಹಬಾಳ್ವೆ ಎನ್ನುವಂತಹ ಒಂದು ಕಾರ್ಯಕ್ರಮವನ್ನ, ಇಂಟರ್ ರಿಲಿಜಿಯಸ್ ಡಯಲಾಗ್ ಅನ್ನ ನಾವು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಸಂತ Aloysius deemed to be university ಇದರ ಉಪಕುಲಪತಿಯಾದಂತಹ ವಂದನೀಯ ಡಾಕ್ಟರ್ ಪ್ರವೀಣ್ ಮಾರ್ಟಿಸ್ ರವರು ಧ್ವಜವನ್ನ ಆಶೀರ್ವದಿಸಿ ಅದನ್ನ ಏರಿಸುವರು. ಇದು ಹೊರೆ ಕಾಣಿಕೆಯ ದಿನದಂದು ಜನವರಿ ಮೂರರಂದು ನಡೆಯುವಂತಹ ಕಾರ್ಯಕ್ರಮಗಳು. ಹಬ್ಬದ ದಿನಗಳ ನೊವೇನ ಹಾಗೂ ಹಬ್ಬದ ದಿನಗಳಲ್ಲಿ ಸುಮಾರು ಹನ್ನೊಂದು ದಿನ ಭಕ್ತಾದಿಗಳಿಗೆ ಹಾಗೂ ಬರುವಂತಹ ಎಲ್ಲ ಆ ಜನರಿಗೆ ಅಲ್ಲಿ ಮಧ್ಯಾಹ್ನದ ವೇಳೆ ಅನ್ನ ಸಂತರ್ಪಣೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಮಹೋತ್ಸವ ಕೇವಲ ಧಾರ್ಮಿಕ ಸ್ವರೂಪದ್ದು ಮಾತ್ರವಾಗಿರದೆ ಇದರಲ್ಲಿ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಒಂದು ಕಣ್ಣಿನ ಶಿಬಿರವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಜನವರಿ ಏಳನೇ ತಾರೀಕಿನಂದು ಬೆಳಿಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ I checkup ಇದೆ. ಮಾತ್ರವಲ್ಲ, ಯಾರಿಗೆ ಕನ್ನಡಕದ ಅಗತ್ಯ ಇದೆ ಅವರಿಗೆ ಕನ್ನಡಕವನ್ನ ನೀಡುವಂತಹ ಒಂದು ವ್ಯವಸ್ಥೆ, ಜೊತೆಗೆ ಯಾರಿಗೆಲ್ಲ ಕಣ್ಣಿನ ಪೊರೆ ಕ್ಯಾಟ್ರಾಕ್ಟ್ ಅನ್ನ ತೆಗೆಯುವಂತ ಬೇಡಿಕೆ ಇದೆ ಅವರಿಗೂ ಕೂಡ ಅಲ್ಲಿ ಈ ಒಂದು ವ್ಯವಸ್ಥೆಯನ್ನ ಮಾಡಕೊಡಲ ಮಾಡಲಾಗಿದೆ. ಜೊತೆಗೆ ಎರಡು ದಿನಗಳು ನಾವು ರಕ್ತದಾನ ಶಿಬಿರವನ್ನ ಹಮ್ಮಿಕೊಂಡಿದ್ದೇವೆ. ಜನವರಿ ಒಂಬತ್ತು ಹಾಗೂ ಹತ್ತರಂದು ಬೆಳಿಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಒಂದು ಗಂಟೆಯ ತನಕ ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತಾರು ಕಥೋಲಿಕ ಕ್ರೈಸ್ತರಿಗೆ ಒಂದು ವಿಶೇಷ ಜುಬಿಲಿ ವರ್ಷ. ಯಾಕಂದ್ರೆ ಕಾರ್ಮೆಲ್ ಸಭೆಯ ಸುಧಾರಕರು ಶಿಲುಬೆಯ ಸಂತ ಯೋವಾನ್ನ ಇವರನ್ನ ಸಂತ ಪದವಿಗೇರಿಸಿ ಮುನ್ನೂರು ವರ್ಷ ಆಗುತ್ತೆ. ಜೊತೆಗೆ ಅವರು ಧರ್ಮಸಭೆಯ ಪಂಡಿತರು ಎಂದು ಘೋಷಿಸಿ ನೂರು ವರ್ಷ ಆಗುತ್ತೆ. ಈ ರೀತಿ ಮುನ್ನೂರು ಮತ್ತೆ ನೂರು ಎರಡು ಜುಬಿಲಿ ವರ್ಷ ಆಚರಿಸುವ ಸಂದರ್ಭದಲ್ಲಿ ಸುಮಾರು ನಾಲ್ನೂರು ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ಕಾರ್ಮೆಲ್ ಇಗ್ನೈಟ್ ಎನ್ನುವಂತ ಒಂದು ನಾಮದಡಿ ನಾವು ಕೊಡಲು ಹಮ್ಮಿಕೊಂಡಿದ್ದೇವೆ. ಈ ರೀತಿ ಮೂರು ಸಮಾಜಾಭಿವೃದ್ಧಿ ಕೆಲಸಗಳನ್ನು ಕೂಡ ಈ ಹಬ್ಬದ ಸಂದರ್ಭದಲ್ಲಿ ನಾವು ಏರ್ಪಡಿಸಿದ್ದೇವೆ. ಈ ನೊವೇನ ದಿನಗಳಲ್ಲಿ ಒಂದು ವಿಶೇಷ ವಸ್ತು ಪ್ರದರ್ಶನವನ್ನು ಕೂಡ ಶಿಲುಬೆಯ ಸಂತ ಯೋಹಾನರ ಜೀವನ ಹಾಗೂ ಬೋಧನೆಗಳನ್ನ ಅನುಸರಿಸಿ ನಾವು ಹಮ್ಮಿಕೊಂಡಿದ್ದೇವೆ. ನಿಮಗೆಲ್ಲರಿಗೂ ಈ ಹಬ್ಬದ ಹಾಗೂ ನೊವೇನ ದಿನಗಳ ಮಹೋತ್ಸವಕ್ಕೆ ಆಚರಣೆಗೆ ನಾವು ಪ್ರೀತಿಯ ಸ್ವಾಗತವನ್ನ ಕೋರ್ತೇವೆ. ಈ ಕಾರ್ಯಕ್ರಮಗಳ ಪ್ರಚಾರವನ್ನ ನೀವು ನೀಡುವುದಕ್ಕಾಗಿ ನಿಮಗೆ ಧನ್ಯವಾದಗಳನ್ನ ಕೋರ್ತೇವೆ.
ನೊವೇನ ದಿನಗಳಲ್ಲಿ ಪ್ರತಿದಿನ ಒಂಬತ್ತು ಬಲಿಪೂಜೆಗಳಿರುವಾಗ ಪ್ರತಿ ಬಲಿಪೂಜೆಗೆ ಒಂದು ಎರಡು ಸಾವಿರ ಇರ್ತಾರೆ. ಹಾಗೂ ಹತ್ತುವರೆ ಹಾಗೂ ಒಂದು ಗಂಟೆಗೆ ಸುಮಾರು ಮೂರ್ ಸಾವಿರ ಜನರು ಇರ್ತಾರೆ. ಹೀಗೆ ಸರಾಸರಿ ಒಂದು ಆ ಇಪ್ಪತ್ತು ಸಾವಿರ ಜನ ಆ ನೊವೇನ ದಿನಗಳಲ್ಲಿ ಭಾಗವಹಿಸ್ತಾರೆ.